ದಲಿತ ವಿದ್ಯಾರ್ಥಿಗಳ ತಟ್ಟೆ ತೊಳೆಯಲು ನಕಾರ ಕೇಸ್, ವರದಿ ಬೆನ್ನಲ್ಲೇ ಅಡುಗೆ ಸಿಬ್ಬಂದಿ ವಜಾ. ಇದು Zee Kannada News big impact. Basava ತತ್ವ ಜಾರಿಗೆ ಮಾಡುವಂತೆ ಲಿಂಗಾಯತ ಮುಖಂಡರು ಸಿಎಂಗೆ ಮನವಿ. ಶರಣರ ಹೋರಾಟ, ವಚನ ಸಂಸ್ಕೃತಿಯ ಗೌರವ ಇದೆ, ಅವರ ಬೇಡಿಕೆಗಳನ್ನು ಈಡೇರಿಸುತ್ತೇನೆಂದ ಸಿದ್ದರಾಮಯ್ಯ. ಮಹಾರಾಷ್ಟ್ರದಲ್ಲಿ ಮುಂದುವರೆದ ಪುಂಡರ ಗುಂಡಾವರ್ತನೆ. ಕರ್ನಾಟಕದ ಬಸ್ ಮೇಲೆ ಬಣ್ಣ ಬಳಿದು ಪುಂಡಾಟಿಕೆ. ಚಾಲಕನಿಂದ ಜೈ ಮಹಾರಾಷ್ಟ್ರ ಘೋಷಣೆ ಹಾಕಿಸಿ ದರ್ಪ. ಬೆಂಗಳೂರಲ್ಲಿ ಶಾಲಾ ಬಸ್ ಚಾಲಕರಿಗೆ ಆರ್ಟಿಒ ಶಾಕ್. ಮಕ್ಕಳನ್ನ ಕುರಿಗಳಂತೆ ತುಂಬಿದ ವಾಹನಗಳ ತಪಾಸಣೆ. 10 ತಂಡಗಳಿಂದ ರೇಡ್, 100ಕ್ಕೂ ಹೆಚ್ಚು ವಾಹನ ಸೀಸ್.